B C ಪಾಟೀಲ್ ಅವರು ಮಾನಸಿಕ ಅಸ್ವಸ್ಥ ಭೀಮಾ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಎಸ್ ಐ ಟಿಗೆ ಹೇಳೋದು ಅಂತಂದರೆ, ಇವನ್ BC ಪಾಟೀಲ್ ಅವ್ರಿಗೂ, ಅವರು ಫಾರ್ಮರ್ ಕಾಪ್ ಆಗಿದ್ದರು, ಎಮ್ ಎಲ್ ಎ ಮಿನಿಸ್ಟರ್ ಎಲ್ಲ ಆಗಿದ್ದರು. ಬಾಂಬೆ ಬಾಂಬೆ ಹುಡುಗರ ಜೊತೆಲಿ ಅವರು ಕೂಡ ಒಬ್ಬ ಹುಡುಗ ಅಂತ ನಾನು ಅನ್ಕೊತಾ ಇದ್ದೀನಿ, ನನಗೆ ಗೊತ್ತಿಲ್ಲ. ಅವ್ರಿಗೂ ಕೂಡ ನೋಟಿಸನ್ನು ಕೊಡಬೇಕು. ಮಾನಸಿಕ ಅಸ್ವಸ್ಥ ಭೀಮಾ ಅಂತ ಹೇಳಿ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದರೆ ಖಂಡಿತವಾಗಿ ಅವ್ರ ಮೇಲೂ ಸಹ ಎಫ್ ಐ ಆರ್ ಆಗಬೇಕು. ಇಲ್ಲ ಅಂದರೆ ಮಾನಸಿಕ ಅಸ್ವಸ್ಥ ಅಂತ ಯಾವ ದಾಖಲೆ ಇಟ್ಕೊಂಡು BC ಪಾಟೀಲ್ ಅವರು ಸ್ಟೇಟ್ಮೆಂಟ್ ಕೊಟ್ಟರು ಸಾರ್ವಜನಿಕವಾಗಿ ಅಂತ ಅವ್ರ ಹತ್ರ ದಾಖಲೆಯನ್ನು ಕಲೆಕ್ಟ್ ಮಾಡಬೇಕು. ಈ ಎಲ್ಲರನ್ನೂ ಮಟ್ಟ ಹಾಕಬೇಕಾಗಿದೆ ಸರ್. ಯಾಕಂತಂದರೆ ತುಂಬ ಕಷ್ಟಪಟ್ಟು ಸರ್ಕಾರಕ್ಕೂ ಇಷ್ಟ ಇಲ್ಲ, ವಿರೋಧ ಪಕ್ಷಕ್ಕೆ ಇಷ್ಟ ಇಲ್ಲ, ಮೂರು ಪಕ್ಷಗಳು ಮೌನವಾಗಿದೆ ಈ ಕೇಸಲ್ಲಿ. ಅಂಥದ್ರಲ್ಲಿ ಸಾರ್ವಜನಿಕರು ಬಡ್ಕೊಂಡು, ಮಾಧ್ಯಮಗಳು, ಯೂಟ್ಯೂಬರ್ಸು, ನಮ್ಮಂಥವ್ರು ರಿಸ್ಕ್ ತಗೊಂಡು ಬೈಸ್ಕೊಂಡು ಟ್ರೋಲ್ ಮಾಡಿಸ್ಕೊಂಡು, ಆಮೇಲೆ ಈ ಈ ನಿಮ್ಮ ಮಾಧ್ಯಮದವರು ಕೂಡ ಯಾರು ನಿಮ್ಮ ಮನೆಯವ್ರು ಯಾರು ಕೂಡ ಅಲ್ಲಿ ಸತ್ತಿಲ್ಲ, ಯೂಟ್ಯೂಬರ್ಸ್ ಮನೆಯವ್ರು ಯಾರು ಸತ್ತಿಲ್ಲ, ಅಥವಾ ನಮಗೂ see we are nowhere related. ಸಮಾಜದಲ್ಲಿ ಆಗಿರುವಂಥ ಇದೊಂದು ಹತ್ಯಾಕಾಂಡವನ್ನು ನಾವು ಯಾರೂ ಕೇಳಿಲ್ಲ, ನೋಡಿಲ್ಲ, ನನ್ನ ನಂತಿಲ್ಲ ನಾನಂತೂ ನೋಡಿಲ್ಲ. ಇದನ್ನು ತನಿಖೆ ಮಾಡಿಸ್ತಾ ಇದ್ದಾರೆ. ಬಾಯಿಗೆ ಬಂದಂಗೆ ಬಂದು ಸ್ಟೇಟ್ಮೆಂಟ್ಗಳನ್ನ ಕೊಡೋದು, ಆಮೇಲೆ ರೋಲ್ ಕಾಲ್ ಗಿರಾಕಿಗಳನ್ನೋದು. ಯಾರು ಕೊಟ್ಟಿದ್ದಾರೆ ದುಡ್ಡುಗಳು? ಈಗ ನಮ್ಮನ್ನು ಅಷ್ಟೇ ಎಲ್ಲರೂ ರೋಲ್ ಕಾಲ್ ಗಿರಾಕಿ, ಕರೆಕ್ಟಪ್ಪ ನೀವು ರೋಲ್ ಕಾಲ್ ಗಿರಾಕಿ ಅಂತ ಹೇಳ್ತಿರಲ್ಲ, ಯಾರು ಹಣ ಕೊಟ್ಟಿದ್ದಾರೆ ಹೇಳಿ, ಯಾರು ಯಾರಿಗೆ ಹಣ ಕೊಟ್ಟಿದ್ದಾರೆ? ಸೊ ಈ ರೀತಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಒಬ್ಬ ವಿರೋಧ ಪಕ್ಷದ ನಾಯಕ, ಒಬ್ಬ former minister B C Patil ಆಗ್ಬೋದು. ಆಮೇಲೆ ಇನ್ಫ್ಯಾಕ್ಟ್ ನಾನು ಹೇಳ್ಬೇಕೋ ಇಲ್ಲ ಗೊತ್ತಿಲ್ಲ, ಮಾಧ್ಯಮದ ನಿಮ್ಮ ಮಾಧ್ಯಮದ ಮುಂದೆ ವಿಶೇಷ ಭಟ್ಟನ್ನು ಖ್ಯಾತಿ ಉಳ್ಳ ಚೀಫ್ ಎಡಿಟ್ರು ಸಹ ಒಂದು ಕಾರ್ಯಕ್ರಮವನ್ನು ಮಾಡಿ ದಿಕ್ಕು ತಪ್ಪಿಸುವಂಥ ಕೆಲಸ ಕೆಲವರು ಮಾಡ್ತಾ ಇದ್ದಾರೆ ಅಂತ ನಮಗೆ ತುಂಬ ಬೇಜಾರಾಗಿದೆ. ಆಮೇಲೆ ಜೊತೆಯಲ್ಲಿ I think ಕಿರಿ ಕೀರ್ತಿಯವರು ಸಹ ಅವರ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ, ಆಮೇಲೆ ಪವರ್ ಟಿ ವಿ ಅವರೇ ಖುದ್ದಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆರೋಪ ಮಾಡಿರೋನು ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಭೀಮಾ, ಆಮೇಲೆ ಅವನು ಅವನ ಅವನ ಹೇಳಿಕೆಯನ್ನು ಸ್ವೀಕಾರ ಮಾಡಿ ಪೊಲೀಸವರು ನಿಜ ಅಂತ ಅನ್ನಿಸ್ತಾ ಇದೆ ಅಂತ ಎಫ್ ಐ ಆರ್ ಮಾಡಿದ್ದಾರೆ. ಒಂದು ಸ್ಟೇಜ್ ಕ್ಲಿಯರ್ ಆಯಿತು. ಎರಡನೇ ಸ್ಟೇಜು, ಆತ ಹೋಗಿ ಸ್ವಇಚ್ಛೆ ಹೇಳಿಕೆ ಕೊಟ್ಟ ಮೇಲೆ ಇವ್ರಿಗೂ ಕೂಡ ಯಾರಿಗ ಹೊಡ್ಕೊಲ್ಲ ಜಡ್ಜ್ ಅವ್ರಿಗೂ ಮತ್ತು ನ್ಯಾಯಾಲಯಕ್ಕೂ ಕೂಡ ಕನ್ಫರ್ಮ್ ಆಗಿದೆ ಇದರಲ್ಲಿ ಏನೋ ಸತ್ಯ ಇದೆ ಅಂತ. ಇದರಲ್ಲಿ ಏನೋ ಒಂದು ಸತ್ಯ ಇದೆ, ಏನು ಅಂತ ನಮಗೆ ಗೊತ್ತಿಲ್ಲ, ಯಾರು ಆರೋಪಿ ಅಂತ ನಮಗೂ ಗೊತ್ತಿಲ್ಲ. ಸೊ ಅದಕ್ಕೇನು ಹೇಳ್ತು, I continue the investigation, I will give the excavation order ಅಂತ ಅವರು ಕೊಟ್ಟರು. ಸೊ ಎರಡನೇ ಸ್ಟೇಜ್ ಕ್ಲಿಯರ್ ಆಯಿತು. ಮೂರನೇ ಸ್ಟೇಜು ಮೂರು ದಿವಸ ಆಗೋದು ಏನೂ ಸಿಕ್ಕಿಲ್ಲ ಅಂತಂದ್ರು. ಮೂರನೇ ದಿವಸ ನಮಗೆ ಪಿಟ್ಟಲ್ಲಿ, ಫಸ್ಟ್ ಪಿಟ್ಟಲ್ಲಿ ಎರಡು ಐಡೆಂಟಿ ಕಾರ್ಡ್ ಸಿಕ್ತು, ಒಂದು ರವಿಕೆ ಸಿಕ್ತು, ಬ್ಲೌಸ್ ಸಿಕ್ತು, ಬ್ಯಾಗ್ ಸಿಕ್ತು. ಸೊ ಮೂರನೇ ಫೇಸಲ್ಲಿ ಭೀಮಾ ಹೇಳ್ರು ಅಂತ ಹೇಳಿಕೆ, ಕಂಪ್ಲೇಂಟ್, ಎಫ್ ಐ ಆರ್, ಸ್ವಇಚ್ಛೆ ಹೇಳಿಕೆ ಮೂರರಲ್ಲೂ ಮ್ಯಾಚ್ ಆಗ್ತಾ ಇದೆ. ಅಲ್ಲೊಂದು ದಾಖಲೆ ನಮಗೆ ಎಕ್ಸ್ ಎಕ್ಸಾ ಅವನೇ ಹೇಳಿದ್ದು ಏನಂತ, ಒಂದು ಕಡೆ ಬಾಡಿ ಉಣ್ತಾ ಇದೀವಿ, ಒಂದು ಕಡೆ ದಾಖಲೆ ಉಣ್ತಾ ಇದೀವಿ ಅಂತ. ಅವನಿಗೆ ಗೊತ್ತಿದ್ದೆ ಅದನ್ನು ತೋರಿಸಿದ್ರೆ, ಅವ್ನು ತೋರಿಸಿದ್ರೆ ದಾಖಲೆ ಸಿಕ್ಕಿದೆ ಅಂತಂದರೆ ಅವನು ಕೊಟ್ಟಿರುವಂಥ ಹೇಳಿಕೆ I think Sindhu sir ಅದು that's a wonderful evidence ನಮ್ಗನ್ಸಿದ್ದು. ಈಗ ಪೊಲೀಸವ್ರ ಮೇಲೆ, ಎಸ್ ಐ ಟಿ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ. ಸೊ ಇಷ್ಟೆಲ್ಲ ನಿಜಗಳು ನಿಜ ಆಗ್ಬೇಕಾದ್ರೆ ನಿನ್ನೆ ನೋಡಿ ಆರನೇ ಪಿಟ್ಟಲ್ಲಿ ಅವ್ನು ಹೇಳಿದನ ಒಂದು ಕಡೆ ಕಾರ್ಡು ಸಿಕ್ತು, ಒಂದು ಕಡೆ ಪಳೆಯುಳಿಕೆನೂ ಸಿಕ್ತು. ಪ್ರೈಮಾ ಫೇಶಿಯ ನಮಗೆ ಸಾವಿರ ಪಳೆಯುಳಿಕೆ ಬೇಡ ಸರ್, ಒಂದು ಸಿಕ್ಕಿದ್ರೂ ಕೂಡ ಭೀಮನ ಕೊಟ್ಟಿರುವಂಥ ಕಂಪ್ಲೇಂಟು ಊರ್ಜಿತ ಸಿಂಧು ಸರ್. ಸಂವಿಧಾನಿಕವಾಗಿ ಇದು ತನಿಖೆ ಆಗಬೇಕು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.